ನವೋದಯ ಫಲಿತಾಂಶ 2024. ಆತ್ಮೀಯರೇ, ನಾವು NVS ಅಂದರೆ ನವೋದಯ ವಿದ್ಯಾಲಯ ಕಾಲ್ ಸೆಂಟರ್ಗೆ ಕರೆಯನ್ನು ಮಾಡುತ್ತೇವೆ. ನಾವು ಫಲಿತಾಂಶ ಬಗ್ಗೆ ವಿಚಾರಿಸಿದಾಗ ಅವರ ಉತ್ತರವನ್ನು ಕೇಳೋಣ. ಹಾಗೂ ಇಲ್ಲಿ ಒಂದು ಜಿಲ್ಲೆಯ ತಾಲೂಕುವಾರು ಯಾವ ಥರ ಸೀಟು ಹಂಚಿಕೆಯನ್ನು ಮಾಡುತ್ತಾರೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಲಿದ್ದೇನೆ. ಇದೆಲ್ಲವೂ ಅಧಿಕೃತ ಮಾಹಿತಿಯಿಂದ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಆತ್ಮೀಯರೇ, ಜಿಲ್ಲಾವಾರು ಸೀಟು ಹಂಚಿಕೆ ಯಾವ ಪ್ರಕಾರವಾಗಿರುತ್ತದೆ ನೋಡೋಣ. ನಾವು ಹಾವೇರಿ ಜಿಲ್ಲೆಯನ್ನು ಉದಾಹರಣೆಯಾಗಿ ತೆಗೆದುಕೊಂಡಾಗ ಇಲ್ಲಿ 8 ತಾಲೂಕುಗಳಿವೆ. ಆತ್ಮೀಯರೇ, 8 ತಾಲೂಕುಗಳಲ್ಲಿ ಹಾನಗಲ್ಲನ್ನು ತೆಗೆದುಕೊಂಡಾಗ ಹಾನಗಲ್ಲಿನಲ್ಲಿ 80 ವಿದ್ಯಾರ್ಥಿಗಳು ಇಲ್ಲಿ 100 ಅಂಕಗಳು ಗಳಿಸಿದಾಗ ಅಲ್ಲಿ ಈ 80 ವಿದ್ಯಾರ್ಥಿಗಳನ್ನು ಹಾನಗಲ್ಲಿನಿಂದ ಆಯ್ಕೆ ಮಾಡುವುದಿಲ್ಲ. ಹಾಗಾದರೆ ಆಯ್ಕೆಯ ಪ್ರಕ್ರಿಯೆ ಯಾವ ಪ್ರಕಾರವಾಗಿರುತ್ತದೆ? ಇಲ್ಲಿ 80 ಸೀಟುಗಳಿವೆ, 8 ತಾಲೂಕುಗಳಿವೆ. 8 ಒಂದಲೇ 8 ಹತ್ತಲೇ. ಈ ತಾಲೂಕಿಗೆ 10ರಿಂದ 12 ಸೀಟುಗಳು ಸರಾಸರಿ ಹಂಚಿಕೆಯನ್ನು ಮಾಡುತ್ತಾರೆ. ಈ ಪ್ರಕಾರವಾಗಿ ತಾಲೂಕುವಾರು ಸರಾಸರಿಯನ್ನು ಹಿಡಿದು ಸೀಟು ಹಂಚಿಕೆಯನ್ನು ಮಾಡುತ್ತಾರೆ ಮತ್ತು ಆ ತಾಲೂಕಿನಲ್ಲಿರುವ ಹೆಚ್ಚಿನ ಜನಾಂಗಕ್ಕೆ ಪ್ರಾಶಸ್ತ್ಯವನ್ನು ಕೊಡುತ್ತಾರೆ. ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಇದು CBSE pattern ಜೊತೆಗೆ ಗುರುಕುಲ ಪದ್ಧತಿ ಹೊಂದಿರುವ ಭಾರತದ ಏಕಮಾತ್ರ ಶಾಲೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರ. ಇದು ವಸತಿ ಸಹಿತ ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ, ಅದು 5ನೇ ತರಗತಿ, 7ನೇ ತರಗತಿ 15 ದಿನಗಳ ಕಾರ್ಯಾಗಾರ. ಏಪ್ರಿಲ್ 1, 2024ರಿಂದ ಪ್ರಾರಂಭ. ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು ಮಾತ್ರ, ಕೆಲವೇ ಸೀಟುಗಳು ಲಭ್ಯ. ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಆತ್ಮೀಯರೇ, ನಾವು ನವೋದಯ ವಿದ್ಯಾಲಯ ಸಮಿತಿ ಕಾಲ್ ಸೆಂಟರ್ಗೆ ಕರೆಯನ್ನು ಮಾಡುತ್ತೇವೆ. ಫಲಿತಾಂಶದ ಬಗ್ಗೆ ವಿಚಾರಿಸಿದಾಗ ಅವರಿಂದ ಬಂದ ಉತ್ತರವನ್ನು ನೋಡೋಣ.
Hello.
Hello ma'am, Navodaya class 6 2024 का रिजल्ट कब आएगा?
मार्च के एंड में।
Okay ma'am, thank you.
ನವೋದಯ ಫಲಿತಾಂಶವು ಮಾರ್ಚ್ ಕಡೆ ವಾರದಲ್ಲಿ ಅಥವಾ ಏಪ್ರಿಲ್ 1 ಅಥವಾ 2ನೇ ವಾರದಲ್ಲಿ ಫಲಿತಾಂಶವು ಪ್ರಕಟವಾಗುತ್ತದೆ. ಪ್ರಕಟವಾದ ತಕ್ಷಣವೇ ನಿಮಗೆ ವಿಡಿಯೋ ಮಾಡಿ ನಾವು ಬಿಡುತ್ತೇವೆ. ಆತ್ಮೀಯರೇ, ನಮ್ಮದು ವಿಕಾಸ್ ಕೋಚಿಂಗ್ ಕ್ಲಾಸ್ ಹಾನಗಲ್ 1996ರಿಂದ ನಿರಂತರ ತರಬೇತಿಯನ್ನು ನೀಡುತ್ತಾ ಬರುತ್ತಿದ್ದೇವೆ. ವಸತಿ ಮತ್ತು ಆನ್ಲೈನ್ ತರಗತಿಗಳು. ವಸತಿಗೆ 4ನೇ ತರಗತಿ ಮತ್ತು 5ನೇ ತರಗತಿ ಇಂಗ್ಲೀಷ್ ಮಾಧ್ಯಮದಕ್ಕೆ ಮಾತ್ರ ನಮ್ಮಲ್ಲಿ ತರಬೇತಿ ಇರುತ್ತದೆ. ಅದು ನವೋದಯ, ಸೈನಿಕ್, RMS, Morarji ಆದರ್ಶ ಶಾಲೆಗಳಿಗಾಗಿ. ಆತ್ಮೀಯರೇ, ನಿಮಗೆ ವಸತಿ ಸಹಿತ ತರಬೇತಿ ಬೇಕೇ? ಹಾಗಾದರೆ ನಮ್ಮ ವಿಳಾಸ ಹಾನಗಲ್, ಜಿಲ್ಲಾ ಹಾವೇರಿಗೆ ಭೇಟಿ ನೀಡಿ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದರ ಹೆಸರು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಇದು 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪಿನಲ್ಲಿ 3ನೇ ತರಗತಿ, 4ನೇ ತರಗತಿ, 5ನೇ ತರಗತಿ, 6ನೇ ತರಗತಿ, 7ನೇ ತರಗತಿ, 8ನೇ ತರಗತಿಗಳಿಗೆ ವಿಶೇಷವಾದಂಥ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಅದು ನವೋದಯ, ಸೈನಿಕ್, RMS, Morarji ಶಾಲೆಗಳ ಪ್ರವೇಶ ಪರೀಕ್ಷೆಗೆ ತರಬೇತಿಯಾಗಿರುತ್ತದೆ. ಆತ್ಮೀಯರೇ, ನಿಮಗೆ ವಸತಿ ಅಥವಾ ಆನ್ಲೈನ್ ತರಬೇತಿ ಬೇಕೇ? ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಧನ್ಯವಾದಗಳು.